ಎಲ್ಲರಿಗೂ ನಮಸ್ಕಾರ, Appis Cookeryಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿ ಅಪ್ಪಿ. ವೀಕ್ಷಕರೇ, ಇವತ್ತು ಒಂದು ಇಂಟ್ರೆಸ್ಟಿಂಗ್ ಟಾಪಿಕ್ ಜೊತೆಗೆ ನಿಮ್ಮ ಮುಂದೆ ಬಂದಿದ್ದೀನಿ. ಅದು ಏನಪ್ಪಾ ಅಂದ್ರೆ ಅಗಸೆ ಬೀಜ. ತುಂಬಾ ಜನ ಬೊಜ್ಜನ್ನ ಕರಗಿಸ್ಬೇಕು ಅಂತಂದ್ರೆ ಅಗಸೆ ಬೀಜವನ್ನ ಸೇವಿಸ್ತಾರೆ, ಹೆಲ್ತಿ ಅಂತ ಹೇಳಿ ಅದನ್ನ ಯೂಸ್ ಮಾಡ್ತಾರೆ. ಇದರಿಂದ ಸಿಕ್ಕಾಪಟ್ಟೆ ಬೆನಿಫಿಟ್ಸ್ ಇದೆ ಅಂತ ಹೇಳಿ ಇದನ್ನ ಸೇವಿಸ್ತಾರೆ. ಹಾಗಾದ್ರೆ ಈ ಅಗಸೆ ಬೀಜ ಒಳ್ಳೇದಾ ಕೆಟ್ಟದಾ, ಯಾರು ತಿನ್ಬಹುದು ಯಾರು ತಿನ್ನಂಗಿಲ್ಲ ನೋಡೋಣ ಈ ವಿಡಿಯೋದಲ್ಲಿ. ಎಲ್ಲಕ್ಕಿಂತ ಮುಖ್ಯವಾಗಿ ಈ ಅಗಸೆ ಬೀಜವನ್ನ ಹೇಗೆ ತಿನ್ಬೇಕು, ಎಷ್ಟು ಪ್ರಮಾಣದಲ್ಲಿ ತಿನ್ಬೇಕು, ಜಾಸ್ತಿ ತಿಂದ್ರೆ ಏನಾಗುತ್ತೆ ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇದರ ಅದ್ಭುತ ಲಾಭದ ಬಗ್ಗೆ, ಅದ್ಭುತ ಹೆಲ್ತ್ ಬೆನಿಫಿಟ್ಸ್ ಬಗ್ಗೆ ನೋಡ್ಕೊಂಬರೋಣ. ಅಧ್ಯಯನದ ಪ್ರಕಾರ ಅಗಸೆ ಬೀಜ ಹೃದಯದ ಆರೋಗ್ಯಕ್ಕೆ the best. ಈ ಫ್ಲಾಕ್ಸ್ ಸೀಡ್ಸ್ ಕೆಟ್ಟ ಕೊಲೆಸ್ಟ್ರಾಲ್ ಅನ್ನ ಕಡಿಮೆ ಮಾಡುತ್ತೆ. ಕೆಟ್ಟ ಕೊಲೆಸ್ಟ್ರಾಲ್ ಕಡಿಮೆ ಆದ್ರೆ ನಿಮ್ಮ ಹೃದಯ ಕೂಡ ಆರೋಗ್ಯವಾಗಿರುತ್ತೆ. ಒಳ್ಳೆಯ ಕೊಲೆಸ್ಟ್ರಾಲ್ ಅಂಶವನ್ನ ಹೆಚ್ಚು ಮಾಡುತ್ತೆ, ಜೊತೆಗೆ ಹೃದಯದ ಆರೋಗ್ಯವನ್ನ ಅಚ್ಚುಕಟ್ಟಾಗಿ ಕಾಪಾಡುತ್ತೆ. ಇದರಿಂದ BP ಕೂಡ ಕಂಟ್ರೋಲ್ನಲ್ಲಿ ಇರುತ್ತೆ. ಸೆಕೆಂಡ್ ಒನ್, ಸಕ್ಕರೆ ಕಾಯಿಲೆ ಇರೋರಿಗೆ ರಾಮಬಾಣ. ತಜ್ಞರ ಪ್ರಕಾರ ಸಕ್ಕರೆ ಅಂಶವನ್ನ ಕಂಟ್ರೋಲ್ನಲ್ಲಿಡೋದಕ್ಕೆ ಈ ಅಗಸೆ ಬೀಜ ಸಹಾಯ ಮಾಡುತ್ತೆ. ದೇಹದ ತೂಕ ನಿಯಂತ್ರಣ ಮಾಡುವ ಜನರಿಗೂ ಕೂಡ, ನಾವು ವೇಟ್ ಲಾಸ್ ಮಾಡಬೇಕು ಅಂತ ಇರ್ತಾರಲ್ಲ, ಅವರಿಗೂ ಕೂಡ ಇದು ಹೆಲ್ಪ್ ಆಗುತ್ತೆ. ಸಂಜೆ ಸಮಯದಲ್ಲಿ ಇದನ್ನ ಸ್ನ್ಯಾಕ್ಸ್ ರೀತಿನೂ ಕೂಡ ತಿನ್ಬಹುದು. ನೆಕ್ಸ್ಟ್ ಒನ್, ರೋಗ ನಿರೋಧಕ ಶಕ್ತಿಯನ್ನ ಹೆಚ್ಚು ಮಾಡುತ್ತೆ. ಇದರಲ್ಲಿ ವಿಟಮಿನ್ ಸಿ ಪ್ರಮಾಣ ಹೆಚ್ಚಾಗಿದೆ. ಇದು ಸೋಂಕುಗಳಿಂದ ನಿಮ್ಮನ್ನ ರಕ್ಷಣೆ ಮಾಡುತ್ತೆ, ರೋಗ ನಿರೋಧಕ ಶಕ್ತಿ ಹೆಚ್ಚಾಗುತ್ತೆ. ವೀಕ್ಷಕರೇ, ತಜ್ಞರ ಪ್ರಕಾರ ಈ ಅಗಸೆ ಬೀಜದಲ್ಲಿ ಪೋಷಕಾಂಶಗಳ ಖಜಾನೆಯೇ ಇದೆ. ಇದರಿಂದ ನಿಮ್ಮ ದೇಹಕ್ಕೆ ಪೋಷಕಾಂಶ ಸಿಗತ್ತೆ. ಅಗಸೆ ಬೀಜದಿಂದ ಅಜೀರ್ಣ ಸಮಸ್ಯೆಗೆ ಮುಕ್ತಿ ಸಿಗತ್ತೆ. ಮಲಬದ್ಧತೆ ಸಮಸ್ಯೆ ಏನಾದರೂ ಇದ್ರೆ ದೂರ ಆಗುತ್ತೆ. ಇದರ ಜೊತೆಗೆ ವೆರಿ ಇಂಪಾರ್ಟೆಂಟ್, ಕ್ಯಾನ್ಸರ್ ಕಾರಕ ಜೀವಕೋಶಗಳನ್ನ ನಾಶ ಮಾಡುತ್ತೆ. ಕ್ಯಾಲ್ಸಿಯಂ ಅಂಶ ಇದರಲ್ಲಿ ಸಮೃದ್ಧವಾಗಿದೆ. ಇದರಿಂದ ನಿಮ್ಮ ಬೋನ್ಸ್, ಮೂಳೆಗಳು ಕೂಡ ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಆಗುತ್ತೆ. ಐರನ್ ಕೂಡ ತುಂಬಾ ಚೆನ್ನಾಗಿ ನಿಮ್ಮ ದೇಹಕ್ಕೆ ಸಿಗುತ್ತೆ. ಇಷ್ಟೇ ಅಲ್ಲ, ನಿಮ್ಮ ಮೆದುಳು ಕೂಡ ಚುರುಕಾಗುತ್ತೆ, ಏಕಾಗ್ರತೆ ಹೆಚ್ಚಾಗುತ್ತೆ, ಜ್ಞಾಪಕ ಶಕ್ತಿ ಕೂಡ ಇಂಪ್ರೂವ್ ಆಗುತ್ತೆ. ಹಾಗಾದ್ರೆ ನಿಮ್ಮೆಲ್ಲರಿಗೂ ಕೂಡ ಇವಾಗೊಂದು ಡೌಟ್ ಬರುತ್ತೆ, ಇದನ್ನ ಹೇಗ್ ತಿನ್ಬೇಕು ಅಂತ. ವೀಕ್ಷಕರೇ, ಅಗಸೆ ಬೀಜ ತಿನ್ನೋದ್ರಿಂದ ಸಿಕ್ಕಾಪಟ್ಟೆ ಹೆಲ್ತ್ ಬೆನಿಫಿಟ್ಸ್ ಇದೆ. ಹಾಗಂತ ನೀವು ಹೆಂಗೆಂಗೋ ತಿನ್ನೋದಕ್ಕೆ ಹೋಗ್ಬೇಡಿ, ಇದರಿಂದ ಸೈಡ್ ಎಫೆಕ್ಟ್ ಕೂಡ ಆಗಬಹುದು. ಅಗಸೆ ಬೀಜ ತಿನ್ಬೇಕಾದ್ರೆ ಜನ ಮಾಡೋ ತಪ್ಪು ಏನಪ್ಪಾ ಅಂದ್ರೆ, ಕೆಲವರು ಏನ್ ಮಾಡ್ತಾರೆ, ಮಾರ್ಕೆಟ್ನಿಂದ ಅಗಸೆ ಬೀಜವನ್ನ ತರ್ತಾರೆ, ಅದು ಹೇಗಿರುತ್ತೆ ಹಾಗೇ ತಿನ್ನೋದಕ್ಕೆ ಶುರು ಮಾಡ್ತಾರೆ. ಈ ತಪ್ಪನ್ನ ಮಾಡೋದಕ್ಕೆ ಹೋಗಬೇಡಿ, ಇದರಿಂದ ನಿಮಗೆ ಯಾವುದೇ ಬೆನಿಫಿಟ್ ಸಿಗಲ್ಲ, ಜೊತೆಗೆ ಸೈಡ್ ಎಫೆಕ್ಟ್ ಕೂಡ ಆಗ್ಬಹುದು. ಇದು ದೊಡ್ಡ ಮಿಸ್ಟೇಕ್ ಅಂತಾರೆ ತಜ್ಞರು. ಹೀಗಾಗಿ ಅಂದ್ರೆ ಹಸಿ ಅಗಸೆ ಬೀಜವನ್ನ ತಿನ್ನೋದಕ್ಕೆ ಹೋಗಬೇಡಿ. ನೀವು ಅಗಸೆ ಬೀಜವನ್ನ ಖರೀದಿ ಮಾಡಬೇಕಾದ್ರೆ ಅದು ಆರ್ಗ್ಯಾನಿಕ್ ಇದೆಯಾ ಅನ್ನೋದನ್ನು, ಅದು ಆರ್ಗ್ಯಾನಿಕ್ಕಾ ಅನ್ನೋದನ್ನು ಮೊದಲಿಗೆ ಚೆಕ್ ಮಾಡಿ. ನಂತರ ಏನು ಮಾಡಬೇಕು ಅಂದರೆ, ನೀವು ತಂದಂತಹ ಅಗಸೆ ಬೀಜವನ್ನು ಫ್ರೈ ಮಾಡಬೇಕು, ಅಂದರೆ ಹುರ್ಕೊಳ್ಬೇಕು. ಈ ರೀತಿ ಮಾಡೋದ್ರಿಂದ ಅದರಲ್ಲೇನಾದರೂ ಟಾಕ್ಸಿಸ್, ವಿಷದ ಅಂಶ ಏನಾದರೂ ಇದ್ದರೆ ಅದು ಹೋಗುತ್ತೆ. ನಂತರ ಅದನ್ನು ಪುಡಿ ಮಾಡಿ ಇಟ್ಕೊಳ್ಬೇಕು. ಪುಡಿ ಮಾಡಿದ ಮೇಲೆ ಗ್ಲಾಸ್ ಜಾರ್ನಲ್ಲಿ ಸ್ಟೋರ್ ಮಾಡಿಡಿ. ಅದರ ಮುಚ್ಚಳವನ್ನು ಟೈಟ್ ಮಾಡಿ ಹಾಕಿ, ಗಾಳಿ ಹೋಗೋ ಹಾಗೆ ಇರಬಾರ್ದು. ನಂತರ ಇದನ್ನು ನಿಮಗೆ ಯಾವಾಗ ಬೇಕೋ ಆಗ ಬಳಸ್ಬೋದು. ಈಗ ಯಾವ ಪ್ರಮಾಣದಲ್ಲಿ ಇದನ್ನ ಸೇವಿಸಬೇಕು, ಹೇಗೆ ಸೇವಿಸಬೇಕು ಅನ್ನೋ ಡೌಟ್ ಕೂಡ ಇರುತ್ತೆ. ತಜ್ಞರ ಪ್ರಕಾರ ಒಬ್ಬ ಮನುಷ್ಯ 2 ಟೇಬಲ್ ಸ್ಪೂನಷ್ಟು ಪುಡಿಯನ್ನ ಬಳಸ್ಬೋದು. ಇದನ್ನ ರಾತ್ರಿ ಒಂದು ಗ್ಲಾಸ್ನಲ್ಲಿ ನೀರಿಗೆ ಹಾಕಿಡಿ, ಬೆಳಿಗ್ಗೆ ಎದ್ದ ತಕ್ಷಣ ಅದನ್ನ ಕುಡಿರಿ. ಆಗ ಇದರ ಬೆನಿಫಿಟ್ಸ್ ತುಂಬಾ ಚೆನ್ನಾಗಿ ಸಿಗುತ್ತೆ. ಇದು ಅಗಸೆ ಬೀಜವನ್ನ ಬಳಸುವಂತಹ ಸರಿಯಾದ ರೀತಿ. ವೀಕ್ಷಕರೇ, ಈ ಚಿಕ್ಕ ವಿಡಿಯೋದಿಂದ ನಿಮಗೆ ಸಾಕಷ್ಟು ಮಾಹಿತಿ ಸಿಕ್ತು ಅಂತ ಅನ್ಕೋತೀನಿ. ನೀವು ಹೆಂಗೆಂಗೋ ಒಟ್ರಾಶಿ ಅಗಸೆ ಬೀಜವನ್ನ ತಿಂತಾ ಇದ್ರಿ ಅಂದ್ರೆ ಈ ತಪ್ಪು ಮತ್ತೆ ಮಾಡೋದಕ್ಕೆ ಹೋಗ್ಬೇಡಿ. ಸರಿಯಾದ ಕ್ರಮದಲ್ಲಿ ತಿನ್ನಿ, ಅದರ ಸಂಪೂರ್ಣ ಹೆಲ್ತ್ ಬೆನಿಫಿಟ್ಸ್ ಅನ್ನ ಪಡೀರಿ. ಮತ್ತೊಂದು ಇಂಟ್ರೆಸ್ಟಿಂಗ್ ಹೆಲ್ದಿ ಆಗಿರುವ ಟಿಪ್ಸ್ ಜೊತೆಗೆ ನಾನು ನಿಮ್ಮ ಮುಂದೆ ಮತ್ತೆ ವಾಪಸ್ ಬರ್ತೀನಿ. ನಿಮ್ಮ ಸಪೋರ್ಟ್ ಇದೇ ರೀತಿಯಾಗಿರಲಿ. ನಮಸ್ಕಾರ.